ಇಲ್ಲಿ ಮಾಡ್ತಾ ಇರೋವಂಥ ಟೋಸ್ಟು ಸ್ವಲ್ಪ ಬೇರೆ ಥರ ಪ್ರಯತ್ನ ಪಟ್ಟು ಮಾಡ್ತಾ ಇರುವಂಥ ಟೋಸ್ಟು. ಇಲ್ಲಿ ಉಪಯೋಗಿಸ್ತಾ ಇರುವಂಥ ವಸ್ತುಗಳೇ ಬೇರೆ ಬೇರೆ ಥರ ಇದೆ. ಆ ವಸ್ತುಗಳ ಬಗ್ಗೆ ಈಗ ನಿಮಗೆ ವಿವರನ ಕೊಡ್ತೀವಿ.
ಈರುಳ್ಳಿ, ಕ್ಯಾಬೇಜ್, ದಪ್ಪ ಮೆಣಸಿನ್ಕಾಯಿ, ಟೊಮೆಟೊ, ಕ್ಯಾರೆಟ್, ಮತ್ತು ಟರ್ಮರಿಕ್, ಉಪ್ಪು. ಇಷ್ಟಾದಮೇಲೆ ನೆಕ್ಸ್ಟು ಒಲೆ ಹಚ್ಕೊಂಡು ಅದಕ್ಕೆ ಬೇಕಾಗಿರೋಷ್ಟೊಂದು ಎಣ್ಣೆ, ನಿಮ್ಗೆ ಎಷ್ಟು ಬೇಕೋ ಎಣ್ಣೆ ನೋಡ್ಕೊಂಡು ಹಾಕೊಳ್ಳಿ. ಈಗ ಎಣ್ಣೆ ಕಾದಿದೆ, ನಾನು ಈರುಳ್ಳಿ ಹಾಕೊತಾ ಇದ್ದೀನಿ. ಫಸ್ಟ್ ಈರುಳ್ಳಿ ಹಾಕೊಬೇಕು. ಈರುಳ್ಳಿ ಹಾಕೊಂಡಿದ್ದೀನಿ ನಾನು. 2 ಈರುಳ್ಳಿ ಹಚ್ಕೊಂಡಿದ್ದೀನಿ ಇಲ್ಲಿ. ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ನೀವು ಈರುಳ್ಳಿ ಹಾಕೊಬೋದು. ಇದನ್ನು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಬೇಕು. ಕ್ಯಾಬೇಜು ಈಗ ಚೆನ್ನಾಗಿ ಬಾಡಿದೆ. ಈಗ ನೆಕ್ಸ್ಟು ನಾನು ಕ್ಯಾಪ್ಸಿಕಮ್ ಹಾಕೊತಾ ಇದ್ದೀನಿ. ಅದ್ರ ಜೊತೆಗೆ ಕ್ಯಾಪ್ಸಿಕಮ್ ಹಾಕೊತಾ ಇದ್ದೀನಿ. ಚೆನ್ನಾಗಿ ಎಷ್ಟು ಐಟಮ್ ಬೀಳುತ್ತೋ ಐಟಮ್ ಬಿದ್ದಷ್ಟು ರುಚಿ ಜಾಸ್ತಿ ಇರುತ್ತೆ. ಇದ್ದೀನಿ. ಕ್ಯಾರೆಟ್ ಹಾಕೊಂಡ್ರೆ ರುಚಿ ಇನ್ನಷ್ಟು ಜಾಸ್ತಿ ಆಗುತ್ತೆ. ಕ್ಯಾಬೇಜು ಇರೋದ್ರಿಂದ ಟೇಸ್ಟು ಈಗ ಡಿಫ್ರೆಂಟಾಗಿ ಬರುತ್ತೆ. ನಿಮಗೆ ಕ್ಯಾಬೇಜ್ ಹಾಕಿ ಎಲ್ಲೂ ಬೇಕ್ರಿಯಲ್ಲಿ ಮಾಡಲ್ಲ, ಇದು ನಾವೊಂದು ಹೊಸದಾಗಿ ಟ್ರೈ ಮಾಡ್ತಾ ಇದ್ದೀನಿ. ಟೊಮೆಟೊ ಹಾಕೊತಾ ಇದ್ದೀನಿ, ಸ್ವಲ್ಪ ಒಂದೇ ಒಂದು ಟೊಮೆಟೊ ಹಾಕೊತಾ ಇದ್ದೀನಿ. ಟೊಮೆಟೊ ಬೇಡ ಅನ್ನೋದು ಸ್ಕಿಪ್ ಮಾಡ್ಕೊಬೋದು, ಬೇಡ ಅಂದರೆ ನಿಂಬೆ ಹುಳಿ ಹಿಂಡ್ಕೊಬೋದು. ನಾನು ನಿಂಬೆ ಹುಳಿ ಬದಲು, ನಿಂಬೆ ಹಣ್ಣಿನ ಬದಲು ನಾನು ಟೊಮೆಟೊ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ರುಚಿ ಇರುತ್ತೆ ಅಂತ. ನೆಕ್ಸ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಲಾಸ್ಟಲ್ಲಿ ನಾನು ಸ್ವಲ್ಪ ಸ್ವಲ್ಪ ಟರ್ಮರಿಕ್ ಪೌಡರ್ ಹಾಕ್ಕೊತಾ ಇದ್ದೀನಿ. ಇದು ನಿಮಗೆ ಪೂರ್ತಿ ಬೇಯಿಸೋದು ಬೇಡ, ಇದು ನಿಮಗೆ 80% ಬೇಯಿಸಿದ್ರೆ ಸಾಕು. ಕ್ಯಾಪ್ಸಿಕಮ್ಮು ಕ್ಯಾಬೇಜು ನಿಮಗೆ ಫೀಲ್ ಕೊಡಬೇಕು, ತಿಂತಾಯಿದ್ರೆ ಅದು ಫೀಲ್ ಕೊಡಬೇಕು. ನಿಮ್ಗೆ 20% ರುಚಿ ಎಕ್ಸ್ಟ್ರಾ ಸಿಗುತ್ತೆ. ನೀವು 80% ಬೇಯಿಸ್ಕೊಂಡ್ರೆ ಸಾಕಿದು. ಖಾರದ ಪುಡಿ ತೋರಿಸಿಲ್ಲ, ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ರುಚಿ ಡಿಫ್ರೆಂಟಾಗಿರಲಿ ಅಂತ.
ಇದು ರೆಡಿ ಆಗಿದೆ. ಈಗ ನೆಕ್ಸ್ಟು ಬ್ರೆಡ್ಡು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಬ್ರೆಡ್ನ ಇಲ್ಲಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಸವರ್ಬಿಟ್ಟು ಈಗ ಹಾಕ್ತಾ ಇದ್ದೀನಿ. ಎಲ್ಲ ಟೋಸ್ಟ್ಗಳನ್ನ ರೆಡಿ ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟ್ ಈಗ ಸರ್ವ್ ಮಾಡ್ಕೊಳ್ಳೋಣ. ರೆಡಿ ಮಾಡಿ ಈಗೆಲ್ಲ ರೆಡಿಯಾಗಿದೆ. ನಾನು ಬ್ರೆಡ್ಗೆ ಹಾಕೊತಾ ಇದ್ದೀನಿ. ಇದೆಲ್ಲ ಕಟ್ ಮಾಡಿದೆ. ಇವಾಗ ಇನ್ನೊಂದ್ರೆ ಈಗ ನೀವು ಇದನ್ನು ಸವಿದು ನೀವೇ ಮನೇಲಿ ಮಾಡ್ಕೊಂಡು ತಿಂದು ಒಂದು ಕಮೆಂಟ್ ಬಾಕ್ಸಲ್ಲಿ ನನಗೊಂದು ಮೆಸೇಜ್ ಹಾಕಿ ಹೇಗಿದೆ ಅಂತ. ಕ್ಯಾಬೇಜ್ ಬ್ರೆಡ್ ಟೋಸ್ಟ್ ಸವಿಯಲು ಸಿದ್ಧ. ಓಕೆ.